ಓಂ ಶಾಂತಿ. ಇದು ಫಾಲೋ ಫಾದರ್ ಅಂದರೆ ತಂದೆಯನ್ನು ಅನುಸರಿಸೋ ಒಂದು 4ನೇ ಭಾಗ. ಈ ಮುರಳಿಯಲ್ಲಿ ಪರಮಾತ್ಮ ನಮಗೆ ಬ್ರಹ್ಮ ತಂದೆಯನ್ನು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂಥೇಳಿ ಏನಕ್ಕೆ ಕರೀಲಾಯಿತು? ಈ ಕಲ್ಪವೃಕ್ಷ ಜ್ಞಾನದ ಈ ಚಿತ್ರವನ್ನು ಹಾಕಿ ತೋರಿಸ್ತಾರೆ. 7 ಡೇ ಕೋರ್ಸಲ್ಲಿ ನಾರ್ಮಲ್ ಆಗಿ ಕಲ್ಪವೃಕ್ಷವನ್ನು ಹಾಕಿ ತೋರಿಸ್ತಾರೆ. ಬ್ರಾಹ್ಮಣರು ಬೇರ್ನಲ್ಲಿದ್ದಂಗೆ, ಅದಾದಮೇಲೆ ಕಾಂಡದಲ್ಲಿ ಲಕ್ಷ್ಮೀನಾರಾಯಣ ಅಂದರೆ ಸತ್ಯಯುಗ, ಅದಾದಮೇಲೆ ಶಾಖೆಗಳು ಉಪಶಾಖೆಗಳು ಹಾಗೆಲ್ಲ ತೋರಿಸ್ತಾರೆ. ಅದ್ರ ಮೀನಿಂಗ್ ಏನು, ಎಕ್ಸಾಕ್ಟಾಗಿ ಅದರ ಅರ್ಥ ಏನು ಅಂತಂದರೆ ಈ ಇಡೀ ವಿಶ್ವವನ್ನು ಆ ವೃಕ್ಷ ರೆಪ್ರೆಸೆಂಟ್ ಮಾಡ್ತದೆ ಅಂತೇಳಿ ಕೂಡ ತಿಳಿಸ್ತಾ ಇದ್ದಾರೆ. ಅಂದರೆ ಇಡೀ ವಿಶ್ವದಲ್ಲಿರೋ ಆತ್ಮರಿಗೆ, ಆತ್ಮರನ್ನಂದರೆ ಇಡೀ ವಿಶ್ವವನ್ನು ಅಲ್ಲಿ ಚಿತ್ರೀಕರಿಸಲಾಗಿದೆ ಅನ್ನೋ ರೀತಿ ಹೇಳಿದ್ದಾರೆ. ಸೊ ಪರಮಾತ್ಮನ ಮಹಾವಾಕ್ಯಗಳಲ್ಲಿ ತಿಳ್ಕೊಳ್ಳೋಣ. ಸೊ ಮುರಳಿ ಡೇಟ್ 25ನೇ ತಾರೀಕು ಡಿಸೆಂಬರ್ ತಿಂಗಳು 1985. ಸೊ ಕ್ರಿಸ್ಮಸ್ ದಿನದ ಅವ್ಯಕ್ತ ಮಹಾವಾಕ್ಯಗಳು, ಇದು ಮುರಳಿ ಟೈಟಲ್. ಇದು ಅವ್ಯಕ್ತವಾಣಿ ಅಥವಾ ರಿವೈಸ್ ಕೋರ್ಸ್. ಈ ಮುರಳಿಯಲ್ಲಿ ಪರಮಾತ್ಮ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿ ನೋಡೋಕ್ಕಿಂತ ಮುಂಚೆ ಪರಮಾತ್ಮನೊಂದಿಗೆ ಆತ್ಮ ಅನ್ನೋ ಸ್ಥಿತಿಯಲ್ಲಿ ಕನೆಕ್ಟ್ ಆದಾಗಲೇ, ಪ್ಲಸ್ ಈಶ್ವರೀಯ ವಿದ್ಯಾರ್ಥಿ ನಾನು, ಪರಮಾತ್ಮ ನನಗೆ ಟೀಚರು, ಈ ಸಂಕಲ್ಪಗಳನ್ನ ಮಾಡಿ ಕನೆಕ್ಟ್ ಆದಾಗಲೇ ನಮಗೆ ಮುರಳಿ ಕರೆಕ್ಟಾಗಿ ಅರ್ಥ ಆಗ್ತದೆ. ಅದಕ್ಕಾಗಿ ನಾವು ಮಾಡಬೇಕಾಗಿರೋ ಸಂಕಲ್ಪಗಳು: ನಾನಾತ್ಮ ಸುಖ ಸ್ವರೂಪ, ಶಿವ ಪರಮಾತ್ಮ ನನ್ನ ತಂದೆ, ನಾನು ಈಶ್ವರೀಯ ವಿದ್ಯಾರ್ಥಿ, ಬಾಬಾ ನನಗೆ ಟೀಚರ್, ಶಿವಪರಮಾತ್ಮ ನನಗೆ ಸದ್ಗುರು, ನಾನು ಮಾಸ್ಟರ್ ಸದ್ಗುರು, ಶಿವಪರಮಾತ್ಮ ನನಗೆ ಜೀವನ ಸಂಗಾತಿ, ನಾನು ಶಿವಪರಮಾತ್ಮನಿಗೆ ಜೀವನ ಸಂಗಾತಿ. ಸೊ ಸರ್ವ ಸಂಬಂಧಗಳನ್ನು ತಂದೆ ಜೊತೆ ಜೋಡಿಸಿ ಏನು ಹೇಳ್ತಾ ಇದ್ದಾರೆ ಕೇಳೋಣ. ಇಂದು ಅತಿ ದೊಡ್ಡ ತಂದೆ ಗ್ರ್ಯಾಂಡ್ ಫಾದರ್ ತನ್ನ ಮೊಮ್ಮಕ್ಕಳನ್ನು ಅಂದರೆ ಗ್ರ್ಯಾಂಡ್ ಚಿಲ್ಡ್ರನ್ ಮಿಲನ ಮಾಡಲು ಬಂದಿದ್ದಾರೆ. ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬ್ರಹ್ಮ ಎಂದು ಮಹಿಮೆ ಅಥವಾ ಗಾಯನವಿದೆ. ನಿರಾಕಾರ ತಂದೆಯು ಸಾಕಾರ ಸೃಷ್ಟಿಯ ರಚನೆಯ ನಿಮಿತ್ತ ಬ್ರಹ್ಮನನ್ನೇ ಮಾಡಿದರು. ಮನುಷ್ಯ ಸೃಷ್ಟಿಯ ರಚಯಿತನಾದ ಕಾರಣ ವೃಕ್ಷದ ರೂಪದಲ್ಲಿ ಸ್ಮೃತಿ ಚಿಹ್ನೆಯನ್ನು ತೋರಿಸಲಾಗಿದೆ. ಸೊ ಮನುಷ್ಯ ಸೃಷ್ಟಿಗೆ ಶಿವಪರಮಾತ್ಮ ರಚಯಿತನಾದ ಕಾರಣಕ್ಕಾಗಿ ವೃಕ್ಷದ ರೂಪದಲ್ಲಿ ಸ್ಮೃತಿ ಚಿಹ್ನೆಯನ್ನು ತೋರಿಸಲಾಗಿದೆ. ಸೊ ಬೀಜ ರೂಪ ಯಾರು? ಶಿವಪರಮಾತ್ಮ. ಒಂದು ಸಲ ಬೀಜ ಮೊಳಕೆ ಹೊಡೆದಾದ ಮೇಲೆ ಬೀಜ ಕಾಣಿಸೋದೇ ಇಲ್ಲ. ಇಲ್ಲಿ ಕೂಡ ಅಷ್ಟೇ, ಒಂದ್ಸಲ ರಚಯಿತ ರಚನೆಯನ್ನು ಸ್ಟಾರ್ಟ್ ಮಾಡಾದ್ಮೇಲೆ ಪರಮಾತ್ಮ ಎಲ್ಲೂ ಕಾಣಿಸಲ್ಲ, ಗುಪ್ತ, ಬೀಜ ಗುಪ್ತ ಆಗ್ಬಿಡ್ತದೆ. ಅದನ್ನೇ ಹೇಳ್ತಾ ಇದೆ. ಸೊ ಬೀಜ ಗುಪ್ತವಾಗಿದೆ. ಮೊದಲು 2 ಎಲೆಗಳು ಬರುತ್ತವೆ, ಆಮೇಲೆ ಅದರಿಂದ ಕಾಂಡವು ಬರುತ್ತದೆ. ಸೊ ಅದೇ ವೃಕ್ಷದ ಆದಿದೇವ ಆದಿದೇವ ಮಾತಾಪಿತರ ಸ್ವರೂಪದಲ್ಲಿ ವೃಕ್ಷದ ಫೌಂಡೇಶನ್ ಬ್ರಹ್ಮ ತಂದೆ ನಿಮಿತ್ತರಾಗುತ್ತಾರೆ. ಸೊ ಬ್ರಹ್ಮ ತಂದೆಯನ್ನೇ ಏಕೆ ನಿಮಿತ್ತ ಮಾಡಲಾಯಿತು ಅನ್ನೋ ವಿಷಯವನ್ನು ನಾವು ಇಷ್ಟಕ್ಕೆ ಮುಂಚೆ ತಂದೆಯನ್ನು ಅನುಸರಿಸೋ ಒಂದು ಪಾರ್ಟ್ಸಲ್ಲಿ ತಿಳ್ಕೊಂಡಿದ್ವಿ.
ಸೊ ಅವ್ರ ಹತ್ರ ಇರೋ ವಿಶೇಷತೆಗಳೇನು, ಧೈರ್ಯದ ಮೊದಲ ಹೆಜ್ಜೆ, ಎರಡನೇ ಹೆಜ್ಜೆ, ಸೊ ಆ ರೀತಿ ತಿಳ್ಕೊತಾ ಬಂದಿದ್ವಿ. ಈಗ ಅವರನ್ನೇ ನಿಮಿತ್ತರಾಗ್ತಾರೆ. ಯಾರ್ಯಾರು? ಆದಿದೇವ್ ಅಂದರೆ ಬ್ರಹ್ಮ ತಂದೆ, ಆದಿದೇವಿ ಅಂದರೆ ಮಮ್ಮ. ಅವರಿಂದ ಬ್ರಾಹ್ಮಣರ ಕಾಂಡ ಪ್ರಕಟವಾಗುತ್ತದೆ ಮತ್ತು ಅದರ ಅನೇಕ ಶಾಖೆಗಳು ಉತ್ಪನ್ನವಾಗುತ್ತದೆ. ಆದ್ದರಿಂದ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬ್ರಹ್ಮ ಎಂದು ಗಾಯನ ಮಾಡಲಾಗಿದೆ. ಈ ಸೃಷ್ಟಿಯಲ್ಲಿ ಮೊದಲಂದರೆ ಎಲ್ಲರಿಗೂ ಪೂರ್ವಜ ಯಾರು, ಪೂರ್ವಜನಾರು ಅಂದರೆ ಬ್ರಹ್ಮ ತಂದೆ. ಸೊ ಪೂರ್ವಜಾತ್ಮ ಬ್ರಹ್ಮ ತಂದೆ, ಅದಕ್ಕಾಗಿಯೇ ಅವರನ್ನು great great grand father Brahma ಎಂದು ಗಾಯನ ಮಾಡಲಾಗುತ್ತದೆ ಅಂತಿದ್ದಾರೆ. ಸೊ ಬ್ರಹ್ಮನ ಅವತರಣೆಯಾಗುವುದು, ಅರ್ಥಾತ್ ಕೆಟ್ಟ ದಿನಗಳು ನಾಶವಾಗಿ ಒಳ್ಳೆಯ ದಿನಗಳು ಶುರುವಾಗುವುದು. ರಾತ್ರಿ ಸಮಾಪ್ತಿಯಾಗಿ ಬ್ರಹ್ಮ ಮುಹೂರ್ತ ಶುರುವಾಗುತ್ತದೆ. ವಾಸ್ತವದಲ್ಲಿ ಬ್ರಹ್ಮ ಮುಹೂರ್ತ ಆದರೆ ವಾಸ್ತವದಲ್ಲಿ ಬ್ರಹ್ಮ ಮುಹೂರ್ತ ಆದರೆ ಹೇಳುವಾಗ ಬ್ರಹ್ಮ ಮುಹೂರ್ತ ಎಂದು ಬರುತ್ತದೆ. ಆದ್ದರಿಂದ ಬ್ರಹ್ಮನ ವೃದ್ಧ ರೂಪವನ್ನು ತೋರಿಸಲಾಗಿದೆ. ಸೊ ಇಲ್ಲಿ ಬ್ರಹ್ಮನ ಅವತರಣೆ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮಮು ಅಥವಾ ಬ್ರಹ್ಮ, ಈ ಬ್ರಹ್ಮ ಮುಹೂರ್ತ ಅನ್ನೋದು ಶಿವ ಪರಮಾತ್ಮನ ಅವತರಣೆ ಆದಮೇಲೆ ಸ್ಟಾರ್ಟ್ ಆಗ್ತದೆ. ಯಾಕೆ ಅಂತಂದರೆ ಇಲ್ಲಿ ಸೊ ಪ್ರಜಾಪಿತ ಬ್ರಹ್ಮ ಅನ್ನೋ ಹೆಸರಂದರೆ ದಾದಾ ಲೇಖರಾಜ್ ಅವರಿಗೆ ಬ್ರಹ್ಮ ಬಾಬಾ ಅಂತೇಳಿ ಹೆಸರು ಬಂದಿರೋದೇ ಶಿವ ಪರಮಾತ್ಮನ ಅವತರಣೆ ಆದಮೇಲೆ. ಅದಕ್ಕಾಗಿ ಇಲ್ಲಿ ಬ್ರಹ್ಮ ಮುಹೂರ್ತದ ವಾಸ್ತವಕ್ಕೆ ಅಂದರೆ ಶಿವಪರಮಾತ್ಮನ ಅವತರಣೆಯ ಟೈಮ್ ಅದು. ಆದರೆ ಬ್ರಹ್ಮ ಮುಹೂರ್ತ ಅಂತೇಳಿ ಕರೀತಾರೆ. ಸೊ ಬ್ರಹ್ಮನನ್ನು ದೃಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ಅವರನ್ನು ಅಂದರೆ ವೃದ್ಧ ಮಾನವನ ರೂಪದಲ್ಲಿ ಎದಕ್ಕೆ ತೋರಿಸಿದ್ದಾರೆ ಅಂದರೆ ಅವರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿರೋ ಕಾರಣಕ್ಕಾಗಿ. ಸೊ ಇಲ್ಲಿ ಒಳ್ಳೆಯ ದಿನಗಳು, ಕೆಟ್ಟ ದಿನಗಳೆಲ್ಲ ಸಮಾಪ್ತಿಯಾಗಿ ಒಳ್ಳೆಯ ದಿನಗಳು ಯಾವಾಗ ಶುರುವಾಯಿತು ಅಂತಂದರೆ 1936 ಶಿವಪರಮಾತ್ಮ ಅವತರಣೆ ಆದಮೇಲೆ ಶುರುವಾಯಿತು. ಸೊ ಈ ಬೇರೆ ಮತಗಳ ಬಗ್ಗೆನೂ ನಾವು ಮಾತಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಈ ಘರ್ಷಣೆಗಳು, ವಿಮರ್ಶೆಗಳು ಬರ್ತಾ ಇದೆ ಅಂದರೆ ಅದಕ್ಕೆ ರೀಸನ್ ಏನು ಅಂದರೆ ನಮ್ಮ ಹತ್ರನೇ ಜ್ಞಾನ ಇಲ್ಲ. ಸೊ ಕಲ್ಪವೃಕ್ಷ ಜ್ಞಾನದ ಆ 9 ಭಾಗಗಳನ್ನು ನೋಡ್ತಾ ಹೋದಾಗ ಪ್ರತಿಯೊಂದಕ್ಕೂ ಬುನಾದಿ ಯಾರು ಅಂದರೆ ಬ್ರಾಹ್ಮಣಾತ್ಮರಾದ ನಾವೇ ಹಾಕ್ತಾ ಇದ್ದೀವಿ. ಸೊ ಇಲ್ಲಿ ನಾವು ನಮ್ಮ ಆಲೋಚನಾ ವಿಧಾನಗಳನ್ನು ನೋಡಿದಾಗ, ಸಂಸ್ಕಾರ ಅರ್ಥ ಆದಾಗ ನಮಗೆ ತಾನಾಗಿಯೇ ಅರ್ಥ ಆಗೋಗ್ಬಿಡುತ್ತೆ ಪ್ರತಿಯೊಂದು ಧರ್ಮಗಳಿಗೆ ಯಾವ ರೀತಿ ಬುನಾದಿ ಬೀಳ್ತಾ ಇದೆ ಅಂತೇಳಿ. ಸೊ ಅದಕ್ಕಾಗಿಯೇ ಇಲ್ಲಿ ಈ ಲೈನ್ ಹೇಳ್ತಾ ಇದ್ದಾರೆ ನೋಡಿ, ಪ್ರತಿಯೊಂದು ಅಂದರೆ ಮಾತಾಪಿತರ ಸ್ವರೂಪದಲ್ಲಿ ವೃಕ್ಷದ ಫೌಂಡೇಶನ್ ಬ್ರಹ್ಮ ನಿಮಿತ್ತರಾಗುತ್ತಾರೆ. ಅದಾದ ಮೇಲೆ ಅವರಿಂದ ಬ್ರಾಹ್ಮಣ ಕಾಂಡ ಮತ್ತು ಅದರ ಅನೇಕ ಶಾಖೆಗಳು ಉತ್ಪನ್ನವಾಗುತ್ತವೆ. ಆದ್ದರಿಂದ ಗ್ರೇಟ್ ಗ್ರೇಟ್ ಅಂದರೆ ಇಲ್ಲಿ ಯಾವುದರ ಮೇಲೆ ಫೋಕಸ್ ಮಾಡಲಾಗ್ತಾ ಇದೆ ಅಂತಂದರೆ ಅನೇಕ ಶಾಖೆಗಳು ಉತ್ಪನ್ನ ಆಗಲಿಕ್ಕೆ ಕಾರಣ ಯಾರು ಅಂದರೆ ಬ್ರಾಹ್ಮಣಾತ್ಮರಾದ ನಮ್ಮ ಆಲೋಚನಾ ವಿಧಾನ, ಸಂಸ್ಕಾರಗಳು.
ಸೊ ಅದಕ್ಕಾಗಿ ಇಲ್ಲಿ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಇನ್ನೂ ಟಾಪಿಕ್ ಬಗ್ಗೆ ಅಂತಂದರೆ ಕಲ್ಪವೃಕ್ಷ ಜ್ಞಾನದ 9 ಭಾಗಗಳು ವಿದ್ಯಾರ್ಥಿಗಳು ಕರೆಕ್ಟಾಗಿ ಪುಸ್ತಕ ಮುಂದಿಟ್ಕೊಂಡು ಓದಿದಾಗ ಅರ್ಥ ಆಗ್ತದೆ. ಅದಾದಮೇಲೆ ಗ್ರ್ಯಾಂಡ್ ಫಾದರ್ ನಿರಾಕಾರಿ ತಂದೆ ಗ್ರ್ಯಾಂಡ್ ಚಿಲ್ಡ್ರನ್ಗೆ 21 ಜನ್ಮಗಳಿಗೆ ಉಪಯೋಗಿಸುವಷ್ಟು ಉಡುಗೊರೆಯನ್ನು ಕೊಡುತ್ತಾರೆ. ಸೊ ಇಲ್ಲಿ ಬಹುಮಾನಗಳು, ಉಡುಗೊರೆ ಅನ್ಬೋದು. ದಾತ ಸಹ ಆಗಿದ್ದಾರೆ ಮತ್ತು ವಿಧಾತ ಸಹ ಆಗಿದ್ದಾರೆ. ಜ್ಞಾನರತ್ನಗಳ ತಟ್ಟೆಗಳನ್ನು ತುಂಬಿಕೊಡುತ್ತಾರೆ. ಶಕ್ತಿಗಳ ಗೋಲ್ಡನ್ ಗಿಫ್ಟ್ ಅಸಂಖ್ಯ ರೂಪದಲ್ಲಿ ಕೊಡುತ್ತಾರೆ. ಗುಣಗಳ ಆಭರಣಗಳ ಪೆಟ್ಟಿಗೆ ತುಂಬಿ ತುಂಬಿ ಕೊಡುತ್ತಾರೆ. ಎಷ್ಟು ಶೃಂಗಾರದ ಪೆಟ್ಟಿಗೆಗಳು ತಮ್ಮ ಬಳಿ ಇವೆ. ಪ್ರತಿನಿತ್ಯ ಹೊಸ ಶೃಂಗಾರ ಮಾಡಿಕೊಳ್ಳಿ, ಆದರೂ ಅಸಂಖ್ಯವಾಗಿವೆ. ಅಂದರೆ ದಿನಾ ಒಂದೊಂದು ಶೃಂಗಾರ ಮಾಡಿಕೊಂಡ್ರೂ ಕೂಡ ನಮಗೆ ಇನ್ನೂ ಉಳಿಯೋಷ್ಟು ಒಡವೆಗಳಿದೆ ಅಂತಿದ್ದಾರೆ. ಸೊ ಈ ಗಿಫ್ಟ್ ಸದಾ ಜೊತೆಗೆ ಬರುವಂತಹದ್ದು. ಸ್ಥೂಲ ಗಿಫ್ಟ್ ಇಲ್ಲಿಯೇ ಉಳಿಯುವುದು. ಆದರೆ ಇದು ಜೊತೆ ಜೊತೆಗೆ ಬರುವ ಗಿಫ್ಟ್ ಯಾವುದು? ಗುಣ ಅನ್ನೋ ಒಡವೆಗಳು. ಸೊ ಯಾವಾಗಲೂ ಪರಮಾತ್ಮ ನಮಗೆ ಶೃಂಗಾರ ಅಂತ ಬಂದಾಗ ಗುಣದ ಶೃಂಗಾರ ಅಂತ ಹೇಳಿನೇ ತಿಳಿಸ್ತಾ ಇರ್ತಾರೆ. ಪ್ರತಿಯೊಂದು ಗುಣವನ್ನು ಪರಮಾತ್ಮ ಹೇಳ್ತಾ ಇರೋ ಗುಣಗಳನ್ನು ನಾವು ಒಂದೊಂದಿನ ಒಂದೊಂದು ಹಾಕ್ಕೊಂಡ್ರು ಇನ್ನೂ ಆ ದೈವಿ ಗುಣಗಳನ್ನು ಅದನ್ನು ಇನ್ನೂ ಇದೆ ಅಂತಿದ್ದಾರೆ. ಸೊ ಇಲ್ಲಿ ಕ್ರಿಸ್ಮಸ್ ಮಾಡ್ತಿರ್ಬೇಕಾದಾಗ ಸ್ಥೂಲ ಗಿಫ್ಟ್ಸನ್ನು ಕೊಡಲಾಗಿದೆ. ಈ ಸ್ಥೂಲ ಗಿಫ್ಟ್ ಇಲ್ಲಿಯೇ ಉಳಿಯುವುದು. ಆದರೆ ಜೊತೆಗೆ ಬರೋದು ಯಾವುದು? ಆ ಸೂಕ್ಷ್ಮವಾದದ್ದು. ಸಂಪಾದನೆ ಮಾಡುವ ಅವಶ್ಯಕತೆಯೇ ಇಲ್ಲದಿರುವಷ್ಟು ಈಶ್ವರೀಯ ಬಹುಮಾನಗಳಿಂದ ಅಥವಾ ಉಡುಗೊರೆಗಳಿಂದ ಸಂಪನ್ನರಾಗುವಿರಿ. ಕಾಣಿಕೆಗಳಿಂದಲೇ ಉಣ್ಣುವಿರಿ, ಪರಿಶ್ರಮದಿಂದ ಬಿಡುಗಡೆಯಾಗುವಿರಿ. ಸೊ ಇಲ್ಲಿ ಪರಮಾತ್ಮ ನಮಗೆ ಕೊಡ್ತಾ ಇರೋ ಶಕ್ತಿಗಳು, ಗುಣಗಳು, ಖಜಾನೆಗಳು, ಪ್ರಾಪ್ತಿಗಳು ಇವೆಲ್ಲವುಗಳಿಂದ ಸಂಪನ್ನರಾಗಿಬಿಟ್ರೆ ಆ್ಯಕ್ಚುಲಾಗಿ ಎಲ್ಲೂ ಕೂಡ ನಮಗೆ ಆ ಕಡಿಮೆ ಅನ್ನೋದು ಅಂದರೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್, ಸಂತುಷ್ಟತೆ ಅನ್ನೋದು ಆ ಅನುಭವದಲ್ಲಿ ಬಂದುಬಿಟ್ರೆ, ಈ ಸಂಪನ್ನತೆ ಅನ್ನೋದು ಬಂದುಬಿಟ್ರೆ ಇನ್ನು ಯಾವುದು ನಾವು ಸಂಪಾದನೆ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟರ ಮಟ್ಟಿಗೆ ಕೊಡ್ತೇನೆ ಅಂತಿದ್ದಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ಮಾತನಾಡ್ತಿರ್ಬೇಕಾದಾಗ ಕೇಳಿದರೆ ಹೆಂಗಿರ್ತದೆ ಅಂದರೆ, ಆ ಪರಮಾತ್ಮನಿಗೆ ಕನೆಕ್ಟ್ ಆದರೆ ಎಲ್ಲ ಬಂದ್ಬಿಡ್ತದೆ, ಆ ಬಾಬಾಗೆ ಕನೆಕ್ಟ್ ಆದರೆ ಸಾಕು, ಎಲ್ಲ ಕೊಟ್ಬಿಡ್ತಾರೆ, ನಮ್ಮ ಜೊತೆನೇ ಇರ್ತಾರೆ. ಆದರೆ ಏನು ಮಾಡೋದು, ಅಷ್ಟು ಸ್ಥಿತಿ ನಮ್ಮ ಹತ್ರ ಬೇಕಲ್ಲ, ಅಷ್ಟು ಸ್ಥಿತಿ ಇದ್ರೇ ಎಲ್ಲ ಕೊಡೋದು. ಅಂದರೆ ಇಲ್ಲಿ ಪರಮಾತ್ಮ ತಾರತಮ್ಯ ತೋರಿಸ್ತಾ ಇದ್ದಾರೇನೋ ಅನ್ನೋ ರೀತಿ ಹೊರಗಡೆ ಬರ್ತಾ ಇದೆ. ತಗೊಳ್ಳೋ ನಾವು ನಮ್ಮ ಸ್ಥಿತಿಯನ್ನು ಅವ್ರ ಜೊತೆ ಸೇರಿಸ್ಬೇಕು ಅಂದರೆ ಹೆಂಗೆ ಸೇರಿಸ್ಬೇಕು? ಜಸ್ಟ್ ಒಂದೇ ಸೆಕೆಂಡ್ ಅಂತ ಇದ್ದಾರೆ. ಹೆಂಗೆ? ನಾನಾತ್ಮ ಯಾವುದೋ ಒಂದು ಸ್ವರೂಪ ಅಂದರೆ ಆತ್ಮನ ಯಾವ ಸ್ವರೂಪ ತಗೊಂಡ್ರೂ ಪರವಾಗಿಲ್ಲ, ಶಾಂತಿ, ಪ್ರೇಮ್ ಯಾವುದಾದ್ರೂ. ಸೊ ನಾನಾತ್ಮ ಪವಿತ್ರ ಸ್ವರೂಪ ಅಂತ ಉದಾಹರಣೆಗೆ ತಗೊಂಡು ಶಿವ ಪರಮಾತ್ಮ ನನ್ನ ತಂದೆ ಅಂತೇಳಿ ಅಫರ್ಮೇಷನ್, ವಿಜುವಲೈಸೇಷನ್ ಅಂದರೆ ಆಲೋಚನೆ, ಅದರ ಜೊತೆ ಜೊತೆಗೆ ದರ್ಶನೆ. ಸೊ ಇವೆರಡೂ ಸೇಮ್ ಇತ್ತು ಅಂದರೆ ಮುಗಿದೋಯ್ತು, ಪರಮಾತ್ಮನ ಜೊತೆ ಕರೆಕ್ಟಾಗಿ ಕನೆಕ್ಟ್ ಆದ ಯೋಗ ಸ್ಥಿತಿ ಅದು. ಸೊ ಅವಾಗ ಏನಾಗ್ತದೆ ಅಂದರೆ ಆಟೋಮ್ಯಾಟಿಕ್ಕಾಗಿ ನಮ್ಮ ಹತ್ರ ಎಲ್ಲ ಸರ್ವಶಕ್ತಿಗಳು, ಸರ್ವಗುಣಗಳು, ಸರ್ವ ಖಜಾನೆಗಳು, ಸರ್ವ ಪ್ರಾಪ್ತಿ ಎಲ್ಲ ಎಮರ್ಜ್ ಆಗ್ತದೆ.
ಆದರೆ ಅದನ್ನು ತೆಗೆದು ಉಪಯೋಗಿಸಿದಾಗ ಜಮಾ ಆಗ್ತಾ ಹೋಗ್ತದೆ. ಅದನ್ನೇ ಸ್ಥಾಪನೆ ಪಾಲನೆ ವಿನಾಶ ಅಂದರೆ ತ್ರಿಮೂರ್ತಿ ಕರ್ತವ್ಯ ಅವ್ಯಕ್ತ ಮುರಳಿ ಸ್ಲಾಟಲ್ಲಿ ಇರ್ತದೆ ಈ ವಿಡಿಯೋ. ಸೊ ಅದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಕ್ಲಿಯರಾಗಿ. ಸೊ ನಾವು ಎಷ್ಟು ಧಾರಣೆ ಮಾಡ್ತೀವೋ ಅಷ್ಟು ಅಂಕಗಳು, ಎಷ್ಟು ಪ್ರಾಕ್ಟಿಕಲ್ ಲೈಫಲ್ಲಿ ಉಪಯೋಗಿಸ್ತೀವೋ, ಎಷ್ಟು ಸೇವೆ ಮಾಡ್ತೀವೋ ಅಷ್ಟು ಅಂಕಗಳು ನಮ್ಮ ಹತ್ರ ಜಮಾ ಆಗ್ತಾ ಹೋಗ್ತದೆ. ಆದರೆ ಇಲ್ಲಿ ಹೆಂಗಿದೆ ಅಂತಂದರೆ, ಕೊಟ್ಟಿರೋ ಪರಮಾತ್ಮ ಕೊಟ್ಟಿರೋ ಬಹುಮಾನಗಳೇ 21 ಜನ್ಮಗಳಿಗಾಗಿ. ಆ್ಯಕ್ಚುಲಾಗಿ ಇಲ್ಲಿ 21 ಜನ್ಮ ಅಂತ ಇದ್ದಾರೆ. ಆದರೆ ದ್ವಾಪರದಲ್ಲಿ ಪೂಜ್ಯ ದೇವತಾ ಸ್ವರೂಪವನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋ ಮುರಳಿಸಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಪರಮಾತ್ಮ. ಸೊ ಇಡೀ ಕಲ್ಪಕ್ಕಾಗಿ ಅಂತೇಳಿ. ಏಕೆ ಅಂತಂದರೆ ಎಲ್ಲೋ ಒಂತಲ್ಲಿ ನಾವು ಜನ್ಮವನ್ನು ಪಡೆದೇ ಪಡಿತೀವಿ. ಸೊ ದ್ವಾಪರದಿಂದ ನಾವು ಜನ್ಮ ಪಡೆದ ತಕ್ಷಣ ಇಲ್ಲಿ ನಮ್ಮ ಸಂಸ್ಕಾರಗಳು ಯಾವ ರೀತಿ ರೆಕಾರ್ಡ್ ಆಗಿರ್ತದೋ, ಅಂದರೆ ನಮ್ಮ ಹತ್ರ ಇರೋ ದೈವಿ ಸಂಸ್ಕಾರಗಳು ಇತರಾತ್ಮರಲ್ಲಿ ರೆಕಾರ್ಡ್ ಆಗಿರ್ತದೆ ಅಲ್ಲ, ಆ ಸಂಸ್ಕಾರಗಳಿಗೆ ಅಲ್ಲಿ ನಮ್ಮ ಮೂರ್ತಿ ಕೆತ್ತನೆ ಆಗ್ತದೆ. ಸೊ ಅಲ್ಲಿ ಪೂಜೆ ನಡೀತಾ ಇದ್ದಂಗೆಲ್ಲ ಆ ಪೂಜೆ ಅಂದರೆ ಆ ಪೂಜೆಯ ಫಲ, ಆ ಭಕ್ತಿ ಭಾವನೆಯ ಫಲ ಎಲ್ಲ ಪರಮಾತ್ಮನೇ ಮಾಡಿಸ್ತಾರೆ, ಇಲ್ಲ ಅಂತಲ್ಲ. ಆ ಭಾವನೆಗೆ ಫಲವನ್ನು ಕೊಡೋದು ಯಾರು? ಪರಮಾತ್ಮ. ಸೊ ಇಲ್ಲಾದರೂ ಅಲ್ಲಾದರೂ, ಆದರೆ ಆ ಭಾವನೆಯ ಫಲವನ್ನು ನಾವು ಆತ್ಮರ ಅಕೌಂಟಲ್ಲಿ ಹಾಕ್ತಾರೆ. ಅದಕ್ಕಾಗಿ ದ್ವಾಪರದಿಂದ ಕೂಡ ಕಲ್ಯಾಣಕಾರಿ ಅಂದರೆ ಇಡೀ ಕಲ್ಪಕ್ಕಾಗಿ ಇಲ್ಲಿ ಕರೆಕ್ಟಾಗಿ ಪರಮಾತ್ಮ ಹೇಳಿರೋದನ್ನು ರೆಕಾರ್ಡ್ ಮಾಡ್ತಾ ಹೋದರೆ ಇಳಿಯ ಕಾಲಕ್ಕೂ ಕೂಡ ಬ್ರಹ್ಮ ತಂದೆ ಜೊತೆನೇ ಇರ್ತೀವಿ. ಸೊ ಪೂಜ್ಯ ದೇವತಾ ಸ್ವರೂಪರಲ್ಲಿ ಅವ್ರ ಜೊತೆನೇ, ದೇವತೆಯರಾಗಿ ಅವ್ರ ಅಂದರೆ ಕಂಪ್ಲೀಟಾಗಿ ಅವ್ರ ಜೊತೆನೇ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿಯೇ ಫಾಲೋ ಫಾದರ್ ತಂದೆಯನ್ನು ಅನುಕರಿಸ್ರಿ ಅಂತಾರೆ. ಮತ್ತಿಲ್ಲಿ ಬಹುಮಾನಗಳು ಕೊಟ್ಟಿದ್ದಾರೆ ಪರಮಾತ್ಮ, ಕಾಣಿಕೆ, ಉಡುಗೊರೆ ಏನಾದರೂ ಅನ್ಬೋದು. ಸೊ ಇದು ಕೊಟ್ಟಿದ್ದಾರೆ ಅಂದ ತಕ್ಷಣ ಹೆಂಗಿದೆ ಅಂತಂದರೆ, ಪರಮಾತ್ಮ ಇವತ್ತು ಇದು ಕೊಟ್ಟರು, ಇದು ಕೊಟ್ಟರು, ಜ್ಞಾನವನ್ನು ಎಷ್ಟು ಚೆನ್ನಾಗಿ ಹೇಳಿದರು ಅಂತೇಳಿ ಬರೀ ನಮ್ಮ ಮಾತು ವಾಚವರೆಗೆ ಇದೆ. ಅದನ್ನೇ ಮನನ ಚಿಂತನೆ ಎರಡನೇ ಭಾಗದಲ್ಲಿ ಪರಮಾತ್ಮ ನಮಗೆ 4 ವಿಧವಾದ ಮಕ್ಕಳನ್ನು, 3 ವಿಧವಾದ ಮಕ್ಕಳನ್ನು ಹೇಳ್ತಿರ್ಬೇಕಾದ್ರೆ ತಿಳಿಸಿದ್ದಾರೆ. ಸೊ ಒಂದು ವರ್ಣನೆ ಮಾಡೋರು ಜ್ಞಾನವನ್ನು, ಎರಡನೇದು ಮನನ ಚಿಂತನೆ ಮಾಡೋರು, ಮೂರನೇ ಮಕ್ಕಳು ಯಾರು ಅಂದರೆ ಅನುಭವಿಗಳು. ಸೊ ಅದನ್ನು ಪ್ರಯೋಗದಲ್ಲಿ ತಂದಾಗ್ಲೇ ಧಾರಣೆ ಮಾಡ್ತಾ ಹೋದಂದರೆ ಮತ್ತೆ ಮತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಪ್ರಯೋಗದಲ್ಲಿ ತಂದಾಗ ಅನುಭವಿ ಸ್ವರೂಪರು ಅಂದರೆ ಅವರೇ ಫಸ್ಟ್ ರ್ಯಾಂಕರ್ಸು ಅಂತಿದ್ದಾರೆ ವಿದ್ಯಾಲಯದಲ್ಲಿ, ಅಂದರೆ ರಾಜಕುಟುಂಬಿಕರು. ಸೊ ಅದಕ್ಕಾಗಿ ಇಲ್ಲಿ ಪರಮಾತ್ಮ ಕೊಡ್ತಾ ಇರೋದು ಎಲ್ಲವನ್ನ ಎಷ್ಟರ ಮಟ್ಟಿಗೆ ನಾವು ತಗೋತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ನಾವು ಪಡೀತಾ ಇದ್ದೀವಿ ಅನ್ನೋದೇ ಮೇನ್ ಪಾಯಿಂಟ್. ಸೊ ಅದಾದಮೇಲೆ ವಿದ್ಯಾಲಯದಲ್ಲಿ ಬಹಳಷ್ಟರ ಮಟ್ಟಿಗೆ ನೋಡಿರೋದೇನು ಅಂದರೆ, ಅವ್ರು ಮಾಡ್ತಾ ಇಲ್ಲ, ಇವ್ರು ಮಾಡ್ತಾ ಇಲ್ಲ ಅಂದರೆ ಪ್ರಾಕ್ಟಿಕಲ್ ಲೈಫಲ್ಲಿ ತರೋದು ಅಥವಾ ಧಾರಣೆ ಅಂತ ಬಂದಾಗ ಅಥವಾ ಸೇವೆ ಅಂತ ಬಂದಾಗ ಅಲ್ಲಿ ಹೆಂಗಾಗ್ತಾ ಇದೆ ಅಂತಂದರೆ, ಅವರೇ ಮಾಡ್ತಾ ಇಲ್ಲ, ಅಂದರೆ ಆಲೋಚನಾ ಸ್ಥಾಯಿಯಲ್ಲಿ ನಾವು ಅವರೇ ಅಂದರೆ ಸಮ್ ಪರ್ಸನ್ ಎಕ್ಸ್ ಅನ್ನೋರನ್ನು ನಾವು ಏನು ಮಾಡ್ತಾ ಇದ್ದೀವಿ? ಅವರೇ ಮೇಲೆ ನಾವು ಕೆಳಗಡೆ, ಅವ್ರು ಮಾಡಿದಾಗ ನಾವು ಮಾಡ್ತೀವಿ ಅಂಥೇಳಿ ಹೇಳ್ತಾ ಇದ್ದೀವಿ. ಓಕೆ, ಆದರೆ ಬೇಹದ್ ವೈರಾಗ್ಯ ಸ್ಥಿತಿಯ ಬಗ್ಗೆ ತಿಳಿಸ್ತಾ ಹೋದಾಗ ಪರಮಾತ್ಮ ನಮಗೆ ಯಾರು ಮಾಡ್ತಾರೋ ಅವರನ್ನು ನೋಡಿ ನೀವು ಹಿಂದ್ಗಡೆ ಉಳ್ಕೊಂಡ್ರೆ, ಅಥವಾ ಅವ್ರು ಮಾಡಿದರೆ ನಾವು ಮಾಡ್ತೀವಿ ಅಂದ್ಕೊಂಡು ಅವ್ರು ಮಾಡಿದಾಗ ನೀವು ಮಾಡಿದರೆ ಅವರು ನಂಬರ್ 1 ಆಗ್ತಾರೆ, ನೀವು ನಂಬರ್ 2. ಅದರ ಅರ್ಥ ಮತ್ತೆ ಏನೋ, ನಂಬರ್ 1 ಅಂದ ತಕ್ಷಣ ಅವ್ರು ರಾಜಕುಟುಂಬಿಕರಾಗ್ಬಿಡ್ತಾರೆ, ನಾವು ಪ್ರಜೆಗಳು ಅಥವಾ ನಾವು ಕೆಳಗಡೆ ಎಲ್ಲೋ ಇರ್ತೀವಿ ಅವ್ರ ಜೊತೆ ಅಂದ್ಕೊಳ್ಳೋದಲ್ಲ. ಸೊ ಅವ್ರು ಏನಾಗ್ತಾರೆ ಅನ್ನೋದು ಸೆಕೆಂಡರಿ ಇದ್ದರೆ, ಅವ್ರು ಒಂದು ವೇಳೆ ದಾಸದಾಸಿಯರಾದರೆ ನಾವು ಅವ್ರಿಗೆ ದಾಸದಾಸಿಯರು. ಸೊ ಅವ್ರ ಪ್ರಜೆಗಳಾದರೆ ನಾವು ಅವ್ರಿಗೆ ಪ್ರಜೆ, ಅಂದರೆ ಅವ್ರ ಕೆಳಗಡೆ ನಾವಿರ್ತೀವಿ ಅಂತಿದ್ದಾರೆ ಪರಮಾತ್ಮ ಅಲ್ಲಿ. ಅದಕ್ಕಾಗಿ ಯಾರು ಮಾಡೋದು ಯಾರು ಮಾಡ್ತಾ ಇಲ್ಲ ಇದನ್ನೆಲ್ಲ ನೋಡಬೇಕಾಗಿರೋದು. ಬ್ರಹ್ಮ ತಂದೆ ಏನು ಮಾಡಿದ್ರು ಅದನ್ನು ನೋಡ್ಬೇಕು. ಆವಾಗಲೇ ಆ ಟಾಪ್ ರ್ಯಾಂಕರ್ಸಲ್ಲಿ ಬರಲಿಕ್ಕೆ ಸಾಧ್ಯ. ಯಾಕೆ ಅಂದರೆ ಹೈಲಿ ಎಜುಕೇಟೆಡ್, ಹೈಲಿ ಕ್ವಾಲಿಫೈಡ್ ಅಂದರೆ ಪ್ರತಿಯೊಂದದ್ರಾಗೂ ಮುಂದೆ ಇರೋರು ಯಾರು ನಂಬರ್ 1 ಅಂದರೆ ಬ್ರಹ್ಮ ತಂದೆನೇ. ಅದಕ್ಕಾಗಿಯೇ ಫಾಲೋ ಫಾದರ್, ತಂದೆಯನ್ನು ಅನುಸರಿಸ್ರಿ. ಎಲ್ಲಿ ಯಾರನ್ನು ಅನುಸರಿಸ್ಬೇಕಂತೇಳಿ ಕೂಡ ನಮಗೆ ಭಾಗ 1ರಲ್ಲಿ ಕ್ಲಿಯರಾಗಿ ತಿಳ್ಕೊಂಡಿದ್ದೀವಿ. ಸೊ ಕರ್ಮದಲ್ಲಿ ಬಂದಾಗ ಬ್ರಹ್ಮ ತಂದೆಯನ್ನು, ಅಶರೀರಿ ನಿರಾಕಾರಿ ವಿದೇಹಿ ಸ್ಥಿತಿಯಲ್ಲಿ ಶಿವ ಪರಮಾತ್ಮನನ್ನು ನಾವು ಅನುಸರಿಸಬೇಕು. ಸೊ ಅದಕ್ಕಾಗಿ ಇದು ಇವತ್ತಿನ ಮುರಳಿ. ಅಂದರೆ ಏನಕ್ಕೆ ಬ್ರಹ್ಮ ತಂದೆಯನ್ನು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂತ ಹೇಳಿ ಕರೆಯಲಾಗ್ತದೆ. ಪ್ಲಸ್ ಅದರ ಜೊತೆ ಜೊತೆ ನಾವು ಇವತ್ತು ತಿಳ್ಕೊಂಡಿರೋದೇನು ಅಂದರೆ ಈ ಕಲ್ಪವೃಕ್ಷವನ್ನು ಯಾವ ರೀತಿ ರೆಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ ಹೋಲಿಕೆ ಮಾಡಿದ್ದಾರೆ ವಿಶ್ವದ ಜೊತೆ ಅನ್ನೋ ವಿಷಯವನ್ನು ತಿಳ್ಕೊಂಡ್ವಿ. ಸದಾ ಜ್ಞಾನರತ್ನಗಳಿಂದ ಬುದ್ಧಿರೂಪದ ಜೋಳಿಗೆಯನ್ನು ತುಂಬಿಸಿಕೊಳ್ಳುವಂತಹ ಸದಾ ಸರ್ವಶಕ್ತಿಗಳಿಂದ ಶಕ್ತಿಶಾಲಿ ಆತ್ಮನಾಗಿ ಶಕ್ತಿಗಳಿಂದ ಸದಾ ಸಂಪನ್ನರಾಗುವಂತಹ ಸರ್ವಗುಣಗಳ ಆಭರಣಗಳಿಂದ ಸದಾ ಶೃಂಗರಿತರಾದ ಶ್ರೇಷ್ಠಾತ್ಮರಿಗೆ ಸದಾ ಮಧುರತೆಯಿಂದ ಬಾಯಿಯನ್ನು ಸಿಹಿ ಮಾಡುವಂತಹ ಮಧುರ ಮಕ್ಕಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ತೆ. ಸೊ ನಾವು ಕೂಡ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ ಕೊಡ್ತಾ ಓಂ ಶಾಂತಿ. ಸೊ ಪಾರ್ಟ್ ಬೈ ಪಾರ್ಟ್ ಅಂದರೆ ಒಂದನೇ ಪಾರ್ಟ್ ಆದಮೇಲೆ ಎರಡನೇದು, ಎರಡನೇದು ಆದಮೇಲೆ ಮೂರನೇ, ಈ ರೀತಿ ಸಬ್ಜೆಕ್ಟ್ ವೈಸ್ ನಾಲೆಜನ್ನು ನಾವು ತಗೊಂಡಾಗೆ ನಮಗೆ ಜ್ಞಾನ ಅನ್ನೋದು ಅರ್ಥ ಆಗ್ತದೆ. ಓಂ ಶಾಂತಿ.